ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಏಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ ಪ್ರಾರ್ಥನೆ ಮಾಡಿಕೊಳ್ಳೋಣ ಪರಿಶುದ್ಧನಾದ ಪರಲೋಕದ ತಂದೆ ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಅಪ್ಪ ಈ ದಿನದ ವಾಕ್ಯ ಧ್ಯಾನದಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಪ್ರಾರ್ಥಿಸಲು ವಾಕ್ಯ ಧ್ಯಾನ ಮಾಡಲು ನೀನು ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ ಇದರಂತೆ ನಮ್ಮನ್ನು ನಡೆಸಿ ಆಶೀರ್ವದಿಸಿ ಕಾಯ್ದು ಕಾಪಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ ಆಮೇನ್ ಕರ್ತನಲ್ಲಿ ಪ್ರಿಯರೇ ಇಂದಿನ ವಾಕ್ಯ ನಾನು ಸಾಯುವುದಿಲ್ಲ ಐ ವಿಲ್ ನಾಟ್ ಡೈ ಕೀರ್ತನೆಗಳು ನೂರ ಹದಿನೆಂಟನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ ನಾನು ಸಾಯುವುದಿಲ್ಲ ಜೀವದಿಂದಿದ್ದು ಯಾಹುವಿನ ಕ್ರಿಯೆಗಳನ್ನು ಸಾರುವೆನು ಎಂದು ಆ ಮೇನ್ ಪ್ರೇಸ್ ದ ಲಾರ್ಡ್ ಕರ್ತನಲ್ಲಿ ಪ್ರಿಯರೇ ಈ ವಾಕ್ಯ ನನ್ನ ಜೀವಿತದಲ್ಲಿ ತುಂಬಾ ಹತ್ತಿರವಾಗಿದೆ ನನ್ನ ಜೀವಿತಕ್ಕೆ ಅಂಟಿಕೊಂಡಿದೆ ಅಂದರೂ ತಪ್ಪಿಲ್ಲ ಯಾಕಂದರೆ ಇಂದು ನಾನು ಉಳಿದಿರುವುದು ಆತನ ಕರುಣೆಯೇ ಸಾಯುವ ಸ್ಥಿತಿಗೆ ತಲುಪಿದ್ದ ನಾನು ನನ್ನ ಮನಸ್ಸಿನಲ್ಲಿ ದೃಢವಾಗಿ ನಂಬಿದ್ದು ನಾನು ಸಾಯುವುದಿಲ್ಲ ಆತನು ನನ್ನನ್ನು ಕೈ ಬಿಡುವುದಿಲ್ಲ ಅಂತ ನಾನು ನಂಬಿದ್ದೆ ಆತನಿಗಾಗಿ ಆತನ ಸೇವೆಗಾಗಿ ಬದುಕುತ್ತೇನೆ ಅಂತ ಪ್ರಾರ್ಥಿಸಿದೆ ಹಾಗಾಗಿ ಇಂದು ನಾನು ಆತನಿಗಾಗಿ ಆತನ ಸೇವೆ ಮಾಡುತ್ತಾ ಜೀವಿಸುತ್ತಿದ್ದೇನೆ ಆಮೇನ್ ಕರ್ತನಲ್ಲಿ ಪ್ರಿಯರೇ ಕೀರ್ತನೆಗಳು ನೂರ ಹದಿನೆಂಟನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಈ ರೀತಿಯಾಗಿ ಬರೆದಿದೆ ಯಾಹು ನನ್ನನ್ನು ಕಠಿಣವಾಗಿ ಶಿಕ್ಷಿಸಿದನು ಮರಣಕ್ಕೆ ಒಪ್ಪಿಸಲಿಲ್ಲ ಹೌದು ಆತನು ನನ್ನನ್ನು ಮರಣಕ್ಕೆ ತಪ್ಪಿಸಿ ಕಾಪಾಡಿದನು ಕರ್ತನಲ್ಲಿ ಪ್ರಿಯರೇ ಯೋಹಾನನ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ ಮಾರ್ತ ಮತ್ತು ಮರಿಯಳ ತಮ್ಮನಾದ ಲಾಜರನ ವಿಷಯದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ ಈ ರೋಗವು ಮರಣಕ್ಕಾಗಿ ಬಂದದ್ದಲ್ಲ ಈ ರೋಗವು ಮರಣಕ್ಕಾಗಿ ಬಂದದ್ದಲ್ಲ ಇದರಿಂದ ದೇವಕುಮಾರನಿಗೆ ಮಹಿಮೆ ಉಂಟಾಗುವುದಕ್ಕೆ ದೇವರ ಮಹಿಮೆಗೋಸ್ಕರ ಬಂದದ್ದು ಅಂದನು ಹೌದು ನಾನು ನಾನು ಜೀವಿಸುತ್ತಿದ್ದೇನೆ ತಂದೆ ದೇವರಿಗೆ ಮಹಿಮೆಯುಂಟಾಗಲಿ ಕರ್ತನಲ್ಲಿ ಪ್ರಿಯರೇ ನಿಮ್ಮೊಟ್ಟಿಗೆ ವಾಕ್ಯ ಹಂಚಿಕೊಳ್ಳುತ್ತಿರುವ ನಾನು ಇಂದು ಜೀವಿಸುತ್ತಿರುವುದು ಇದು ಆತನ ಕರುಣೆಯೇ ಏನು ಈ ಮರಣದ ಹಾಸಿಗೆ ಅಂತ ಹೇಳ್ತಾರೆ ಅಲ್ಲಿವರೆಗೂ ಕೊನೆಯವರೆಗೂ ಹೋಗಿ ದೇವರ ಕೃಪೆಯಿಂದ ಮತ್ತೆ ಜೀವಿತರ ಸಂಖ್ಯೆಯಲ್ಲಿ ಎಣಿಸಲ್ಪಟ್ಟವಳು ನಾನು ಹಾಗಾಗಿ ಇಂದು ನಾನು ನಿಮ್ಮ ಮುಂದೆ ಕುಳಿತು ದೇವರ ವಾಕ್ಯ ಹಂಚಿಕೊಳ್ತಾ ಇದ್ದೀನಿ ಅಂದರೆ ಇದು ದೇವರ ಕರುಣೆಯೇ ತಂದೆ ದೇವರು ನಂಬಿದವರನ್ನು ಕೈ ಬಿಡುವುದಿಲ್ಲ ಎಂಬುವುದಕ್ಕೆ ನನ್ನ ಜೀವಿತವು ಸಹಿತ ಸಾಕ್ಷಿಯಾಗಿದೆ ಕರ್ತನಲ್ಲಿ ಪ್ರಿಯರೇ ನಾನಾ ವಿಧವಾದ ರೋಗಗಳಿಂದ ಬಳಲುತ್ತ ವೈದ್ಯರಿಂದ ಕೈ ಬಿಡಲ್ಪಟ್ಟ ಪರಿಸ್ಥಿತಿಯಲ್ಲಿ ನೀವುಗಳು ಇರುವುದಾದರೆ ನಂಬಿರಿ ಆತನು ಅಂದರೆ ತಂದೆ ದೇವರು ನಿಮ್ಮನ್ನು ಕೈ ಬಿಡುವುದಿಲ್ಲ ನಿಮ್ಮ ನಿಮ್ಮ ಮನಸ್ಸುಗಳಲ್ಲಿ ಆ ನಂಬಿಕೆಯನ್ನ ದೃಢಪಡಿಸಿಕೊಳ್ಳಿರಿ ನಾನು ಸಾಯುವುದಿಲ್ಲ ಆತನು ನನ್ನನ್ನು ಕೈ ಬಿಡುವುದಿಲ್ಲ ಅಂತ ನಿಮ್ಮಲ್ಲಿ ದೃಢವಾದ ನಂಬಿಕೆ ಇರಬೇಕು ಈ ವಾಕ್ಯವನ್ನು ಇಂದು ನೀವು ಕೇಳುತ್ತಿದ್ದೀರಿ ಎಂದರೆ ಅದು ಆತನ ಚಿತ್ತವಾಗಿದೆ ಈ ವಾಕ್ಯಗಳ ಮುಖಾಂತರ ಈ ಸಂದೇಶದ ಮುಖಾಂತರ ಆತನು ನಿಮ್ಮೊಂದಿಗೆ ಮಾತನಾಡುತ್ತಿದ್ದಾರೆ ಆತನ ಸ್ವರಕ್ಕೆ ಕಿವಿಗೊಡಿರಿ ಕರ್ತನಲ್ಲಿ ಪ್ರಿಯರೇ ಆತನ ಮಕ್ಕಳಾಗಿ ಆತನಿಗಾಗಿ ಜೀವಿಸುವ ಅವಕಾಶವನ್ನು ಆತನು ನಿಮಗೆ ಕೊಡುತ್ತಿದ್ದಾರೆ ನಂಬಿಕೆಯಿಂದ ಜೀವಿಸುವ ವರದಾನವನ್ನು ಆತನಿಂದ ಹೊಂದಿಕೊಳ್ಳಿರಿ ಕರ್ತನಲ್ಲಿ ಪ್ರಿಯರೇ ಇಂದು ನಾನಾ ವಿಧವಾದ ರೋಗಗಳಿಂದ ನಾನು ಉಳಿತೀನೋ ಇಲ್ಲವೋ ಅನ್ನುವ ಭಯದಿಂದ ವೈದ್ಯರೆಲ್ಲರೂ ನನ್ನನ್ನು ಕೈ ಬಿಟ್ಟಿದ್ದಾರೆ ಅನ್ನೋ ಭಯ ಆತಂಕದಲ್ಲಿ ನೀವಿರೋದಾದರೆ ಖಂಡಿತ ಜೀವವುಳ್ಳ ಕರ್ತನು ನಿಮ್ಮನ್ನು ರಕ್ಷಿಸಲು ಶಕ್ತನಾಗಿದ್ದಾನೆ ಆ ಒಂದು ನಂಬಿಕೆ ನಿಮ್ಮಲ್ಲಿ ಇರಬೇಕು ಕರ್ತನಲ್ಲಿ ಪ್ರಿಯರೇ ನನ್ನ ಜೀವಿತದ ಸಾಕ್ಷಿಯ ವಿಡಿಯೋ ಮತ್ತು ವರಾಂಟಿ ಎಂಬುವಂಥವರ ಜೀವಿತದ ಸಾಕ್ಷಿಯ ವಿಡಿಯೋ ನಾನು ಈ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ ಅದನ್ನು ಸಹಿತ ನೀವು ನೋಡಿ ಬಲ ಹೊಂದಿರಿ ಖಂಡಿತವಾಗಿ ದೇವರು ನಂಬಿದವರನ್ನ ಎಂದಿಗೂ ಕೈ ಬಿಡುವುದಿಲ್ಲ ಎಂಬುದಕ್ಕೆ ಸಾಕ್ಷಿಗಳು ಆ ವಿಡಿಯೋದಲ್ಲಿ ನಿಮಗೆ ಸಿಗುತ್ತದೆ ತಂದೆ ದೇವರಿಂದ ಗುಣ ಹೊಂದಿದ ಪ್ರತಿಯೊಬ್ಬರು ತಮ್ಮ ಮನಸ್ಸಿನಲ್ಲಿ ನಿಶ್ಚಯಿಸಿಕೊಂಡಂತೆ ಗುಣ ಹೊಂದಿದರು ಕರ್ತನಲ್ಲಿ ಪ್ರಿಯರೇ ಇಂದು ನೀವು ಈ ಒಂದು ಮರಣಕರವಾದ ವೇದನೆಯಲ್ಲಿ ಕುಳಿತು ಈ ಒಂದು ಸಂದೇಶವನ್ನ ಕೇಳ್ತಾ ಇರ್ಬೋದು ತಂದೆ ದೇವರ ಮೇಲಿರುವ ನಂಬಿಕೆ ನಿಮಗೆ ತಾನಾಗೆ ಹುಟ್ಟಬೇಕೆ ಹೊರತು ಬೇರೆಯವರ ಒತ್ತಾಯದಿಂದಾಗಲಿ ಬಲವಂತದಿಂದಾಗಲಿ ಆ ನಂಬಿಕೆ ಹುಟ್ಟಲು ಸಾಧ್ಯವಿಲ್ಲ ನಂಬಿಕೆ ನಿಮ್ಮ ನಿಮ್ಮ ಹೃದಯಗಳಲ್ಲಿ ಹುಟ್ಟುವಂಥದ್ದಾಗಿದೆ ನಿಮ್ಮ ಹೃದಯದಲ್ಲಿ ಹುಟ್ಟುವ ನಂಬಿಕೆಗೆ ಹೆಚ್ಚು ಬಲವಿದೆ ಇನ್ನೊಬ್ಬರ ಬಲವಂತದಿಂದ ಹುಟ್ಟುವಂಥದ್ದು ನಂಬಿಕೆ ಆಗೋದಿಲ್ಲ ಕರ್ತನಲ್ಲಿ ಪ್ರಿಯರೇ ಪ್ರತಿಯೊಬ್ಬರು ತಮ್ಮ ಮನಸ್ಸಿನಲ್ಲಿ ನಿಶ್ಚಯಿಸಿಕೊಂಡಂತೆ ಗುಣ ಹೊಂದಿದರು ಅದ್ಭುತವನ್ನು ಕಂಡರು ಅಂದ್ರೆ ತಂದೆ ದೇವರಿಂದ ಗುಣ ಹೊಂದಿದ ಪ್ರತಿಯೊಬ್ಬೊಬ್ಬರು ಉದಾಹರಣೆಗೆ ರಕ್ತ ಕುಸುಮ ರೋಗಿ ಕುಷ್ಠ ರೋಗಿ ಹುಟ್ಟು ಕುರುಡ ಮತ್ತು ಮರಿಯಳ ನಂಬಿಕೆ ತಮ್ಮ ತಮ್ಮನಿಗಾಗಿ ಒಬ್ಬ ತಾಯಿಯ ನಂಬಿಕೆ ತನ್ನ ಮಗನಿಗಾಗಿ ಒಬ್ಬ ತಂದೆಯ ನಂಬಿಕೆ ತನ್ನ ಮಗನಿಗಾಗಿ ಒಬ್ಬ ತಂದೆಯ ನಂಬಿಕೆ ತನ್ನ ಮಗಳಿಗಾಗಿ ಶತಾಧಿಪತಿಯ ನಂಬಿಕೆ ತನ್ನ ಆಳಿಗಾಗಿ ಹೀಗೆ ಅವರಲ್ಲಿ ಆ ನಂಬಿಕೆ ಹುಟ್ಟಿದ್ದು ಅವರ ಮನಸ್ಸಿನಲ್ಲಿ ಅದು ಅವರ ದೃಢವಾದ ನಂಬಿಕೆಯಾಗಿತ್ತು ಮತ್ತೊಬ್ಬರ ಹೇಳಿಕೆಯಿಂದಾಗಲಿ ಬಲವಂತದಿಂದಾಗಲಿ ಹುಟ್ಟಿದ ನಂಬಿಕೆಯಲ್ಲ ಕರ್ತನಲ್ಲಿ ಪ್ರಿಯರೇ ಸರಿಯಾಗಿ ಗಮನಿಸ್ರಿ ಸರಿಯಾಗಿ ಅರ್ಥ ಮಾಡ್ಕೊಳ್ರಿ ರಕ್ತ ಕುಸುಮ ರೋಗಿ ತನ್ನ ಮನಸ್ಸಿನಲ್ಲಿ ಅಂದುಕೊಂಡ್ಲು ಆತನ ಬಟ್ಟೆಯ ಗೊಂಡೆಯನ್ನು ಮುಟ್ಟಿದರೆ ನಾನು ಗುಣ ಹೊಂದುತ್ತೀನಿ ಅಂತ ಅದೇ ಪ್ರಕಾರ ಆಕೆ ಗುಣ ಹೊಂದಿದಳು ಶತಾಧಿಪತಿಯ ನಂಬಿಕೆ ಏನಾಗಿತ್ತು ಸ್ವಾಮಿ ನೀನ್ ಮನಸ್ಸು ಮಾಡಿ ನೀನು ಇರೋ ಜಾಗದಲ್ಲಿ ಹೇಳು ನನ್ನ ಆಳಿಗೆ ಅಲ್ಲಿ ಗುಣ ಆಗುತ್ತೆ ಅನ್ನೋದು ಅದು ಆತನ ನಂಬಿಕೆ ಆಗಿತ್ತು ಅದೇ ಪ್ರಕಾರ ಆತನ ಆಳು ಗುಣ ಹೊಂದಿದನು ಒಬ್ಬ ಮಗನ ತಂದೆ ಆತನು ಬಂದು ತನ್ನ ಮಗನಿಗಾಗಿ ಬೇಡ್ಕೊಳ್ತಾನೆ ನನ್ನ ಮಗನಿಗೆ ದೆವ್ವ ಹಿಡಿದಿದೆ ಕರ್ತಾನೆ ಅವನು ಮೂರ್ಛಾ ರೋಗಿ ಆಗಿದ್ದಾನೆ ಮೂರ್ಛೆ ಬಂದು ಬಂದು ದೆವ್ವ ದೆವ್ವವನ್ನು ಹಿಡಿದು ಪೀಡಿಸ್ತಾ ಇದೆ ದಯವಿಟ್ಟು ಅವನ್ನ ಕಾಪಾಡು ಅದು ಆತನ ನಂಬಿಕೆಯಾಗಿತ್ತು ಒಬ್ಬ ತಂದೆಯ ನಂಬಿಕೆಯಾಗಿತ್ತು ಒಬ್ಬ ತಾಯಿ ತನ್ನ ಮಗಳಿಗಾಗಿ ಬಂದು ಬೇಡ್ಕೊಳ್ತಾಳೆ ಅನ್ಯ ಮತಸ್ಥ ಸ್ತ್ರೀ ಅಪ್ಪ ನೀನ್ ಖಂಡಿತ ಆಕೆಯನ್ನ ವಾಸಿ ಮಾಡ್ತೀಯ ದಯವಿಟ್ಟು ನನ್ನ ಮಗಳನ್ನ ಕಾಪಾಡು ಅಂತ ಅದು ಆಕೆಯ ನಂಬಿಕೆಯಾಗಿತ್ತು ಅದೇ ರೀತಿಯಾಗಿನೇ ಪ್ರತಿಯೊಬ್ಬರ ಹೃದಯದಲ್ಲಿ ಯಾವ ರೀತಿಯಾದಂತ ನಂಬಿಕೆ ಇತ್ತು ಆ ರೀತಿಯಾಗಿ ಅವರು ಗುಣ ಹೊಂದಿದರು ಗುಣ ಹೊಂದಿದ ಪ್ರತಿಯೊಬ್ಬರು ಒಂದೇ ರೀತಿಯಾಗಿ ಗುಣ ಹೊಂದಲಿಲ್ಲ ಅವರವರ ಮನಸ್ಸಿನಲ್ಲಿ ಯಾವ ರೀತಿಯಾದ ನಂಬಿಕೆ ದೃಢವಾಗಿತ್ತು ಆ ರೀತಿಯಾಗಿ ಅವರು ಗುಣ ಹೊಂದಿದರು ಹಾಗಾಗಿ ಇಂದು ವಾಕ್ಯ ಕೇಳುತ್ತಿರುವ ನಿಮ್ಮಲ್ಲಿ ನಿಮ್ಮ ಹೃದಯದಲ್ಲಿ ಯಾವ ರೀತಿಯ ನಂಬಿಕೆಯನ್ನ ನೀವು ದೃಢಪಡಿಸಿಕೊಳ್ತೀರೋ ಅದೇ ರೀತಿಯಾಗಿ ತಂದೆ ದೇವರು ನಿಮ್ಮನ್ನು ಗುಣಪಡಿಸ್ತಾರೆ ದೇವರ ಪರಿಶುದ್ಧವಾದ ನಾಮದಲ್ಲಿ ಏಸುವಿನ ಹೆಸರಿನಲ್ಲಿ ಖಂಡಿತವಾಗಿ ನೀವು ಸೌಖ್ಯವನ್ನು ಪಡೆದುಕೊಳ್ಳುತ್ತೀರಾ ಆ ಒಂದು ನಂಬಿಕೆ ನಿಮ್ಮಲ್ಲಿ ದೃಢವಾಗಿರಬೇಕು ಯೇಸು ಸ್ವಾಮಿ ಹೇಳಿದರೆ ಸಾಸಿವೆ ಕಾಳಷ್ಟು ನಂಬಿಕೆ ನಿಮ್ಮ ಹೃದಯದಲ್ಲಿ ಸಾಕು ಅಂತ ಆ ಸಾಸಿವೆ ಕಾಳಷ್ಟು ನಂಬಿಕೆನೆ ದೃಢವಾದ ನಂಬಿಕೆಯಾಗಿರ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಆ ನಂಬಿಕೆ ದೃಢವಾಗಿರ್ಬೇಕು ನಾವೆಲ್ಲಿನೂ ಮನಸ್ಸಿನಲ್ಲಿ ಸ್ವಲ್ಪವೂ ಸಂದೇಹ ಪಡದೆ ನಾವು ಪ್ರಾರ್ಥಿಸಬೇಕು ಅದೇ ದೃಢವಾದ ನಂಬಿಕೆ ನಮ್ಮ ನಂಬಿಕೆ ಸಾಸಿವೆ ಕಾಳಷ್ಟಿದ್ರು ಪರವಾಗಿಲ್ಲ ಆದ್ರೆ ಮನಸ್ಸಿನ ಯಾವ ಮೂಲೆಯಲ್ಲಿಯೂ ಸಂದೇಹಕ್ಕೆ ಆಸ್ಪದ ಮಾಡಿಕೊಡದೆ ಮನಃಪೂರ್ವಕವಾಗಿ ಪೂರ್ಣವಾದ ಮನಸ್ಸಿನಿಂದ ನಾವು ನಂಬೋದಾದ್ರೆ ಖಂಡಿತವಾಗಿ ಆತನಿಂದ ನಾವು ಸೌಖ್ಯವನ್ನು ಹೊಂದುತ್ತೇವೆ ಈ ಲೋಕದ ಯಾವುದೇ ವೈದ್ಯರಿಂದ ನಾವು ಕೈ ಬಿಡಲ್ಪಟ್ಟಿದ್ದರೂ ಪರವಾಗಿಲ್ಲ ಆದ್ರೆ ವೈದ್ಯರಲ್ಲಿ ಘನ ವೈದ್ಯನಾದ ತಂದೆ ಸರ್ವ ಸೃಷ್ಟಿ ಕರ್ತನು ನಮ್ಮನ್ನು ಕೈ ಹಿಡಿದು ಕಾಪಾಡಲು ಶಕ್ತನಾಗಿದ್ದಾನೆ ಹಾಗಾಗಿ ನಂಬಿಕೆಯಿಂದ ಪ್ರಾರ್ಥಿಸಿ ಬನ್ನಿ ಪ್ರಾರ್ಥಿಸೋಣ ಪರಿಶುದ್ಧನಾದ ಪರಲೋಕದ ತಂದೆ ನಿನ್ನ ಪರಿಶುದ್ಧ ನಾಮಕ್ಕೆ ಯೇಸುವಿನ ಹೆಸರಿನಲ್ಲಿ ಸ್ತೋತ್ರ ಸಲ್ಲಿಸುತ್ತೇವೆ ಕರ್ತನೆ ಇಂದಿನ ವಾಕ್ಯ ಸಂದೇಶದಲ್ಲಿ ನೀನು ನಮ್ಮ ಹೃದಯದಲ್ಲಿ ಮಾತನಾಡಿದ್ದಕ್ಕಾಗಿ ಸ್ತೋತ್ರ ಅಪ ಲಾಜರನ ಅಕ್ಕ ಮಾರ್ತಳಿಗೆ ನೀವು ತಿಳಿಸಿದಂತೆ ನೀನು ನಂಬಿದರೆ ದೇವನ ಮಹಿಮೆಯನ್ನು ಕಾಣುವಿ ಎಂದು ಹೇಳಿದಿರಿ ಕರ್ತನೆ ಅದೇ ರೀತಿಯಾಗಿ ನನ್ನನ್ನು ಸಹ ಬದುಕಿಸಿದಿರಿ ಇಷ್ಟು ಜನಗಳ ಮುಂದೆ ಕುಳಿತು ನಿನ್ನ ವಾಕ್ಯವನ್ನು ಸಾರುವ ಕೃಪೆ ನನಗೆ ಕೊಟ್ಟಿದ್ದೀರಿ ಸ್ವಾಮಿ ಅದಕ್ಕಾಗಿ ಸ್ತೋತ್ರ ಅದೇ ರೀತಿ ಕರ್ತನೆ ಈ ಪ್ರಾರ್ಥನೆಯಲ್ಲಿ ನಂಬಿಕೆಯಿಂದ ಪಾಲ್ಗೊಂಡಿರುವಂತ ಪ್ರತಿಯೊಬ್ಬೊಬ್ಬರಿಗಾಗಿಯೂ ನಾನು ಪ್ರಾರ್ಥನೆ ಮಾಡುತ್ತೇನೆ ಸ್ವಾಮಿ ಆ ಪ್ರತಿಯೊಬ್ಬರ ಕಣ್ಣೀರನ್ನು ನೀನು ಒರೆಸುವಂಥವನಾಗು ಅವರೆಲ್ಲರ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ನೀನು ಕೇಳುವಂಥವನಾಗು ಸ್ವಾಮಿ ಅದ್ಭುತವಾದ ರೀತಿಯಲ್ಲಿ ಸ್ವಾಮಿ ಅವರಿಗೆ ಒಂದು ಸೌಖ್ಯವನ್ನು ನೀನು ನೀಡಬೇಕಾಗಿ ಬೇಡಿಕೊಳ್ಳುತ್ತೇನೆ ನಿನ್ನ ಒಂದು ಪರಿಶುದ್ಧವಾದ ರಕ್ತದಿಂದ ಅವರನ್ನು ಸ್ವಸ್ಥ ಮಾಡಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ ಪ್ರತಿಯೊಬ್ಬೊಬ್ಬರನ್ನು ಹೆಸರೆಸರಾಗಿ ಮುಟ್ಟಿ ಸೌಖ್ಯ ನೀಡಬೇಕಾಗಿ ಏಸುವಿನ ಹೆಸರಿನಲ್ಲಿ ನಂಬಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆ ಆಮೆ ಕರ್ತನಲ್ಲಿ ಪ್ರಿಯರೇ ನನ್ನ ಜೊತೆ ಪ್ರಾರ್ಥಿಸಿರಿ ನಾನು ಹೇಳಿದಂತೆ ನೀವು ಸಹ ಹೇಳಿರಿ ಕರ್ತನೇ ಜೀವವುಳ್ಳ ದೇವರೇ ಕರುಣಿಸು ಹೌದು ಕರ್ತನೆ ನಾನು ಇಂದು ಈ ಪ್ರಾರ್ಥನೆಯಲ್ಲಿ ಭಾಗಿಯಾಗುವುದು ನಿನ್ನ ಚಿತ್ತವಾಗಿದೆ ಅಪ್ಪ ಮರಣಕರವಾದ ವೇದನೆಯಲ್ಲಿ ಸಿಕ್ಕಿಬಿದ್ದಿದ್ದೇನೆ ಕೃಪೆ ತೋರಿಸಿ ನನ್ನನ್ನು ಈ ವೇದನೆಗಳಿಂದ ಬಿಡಿಸು ನನ್ನ ಜೀವವನ್ನು ಉಳಿಸು ನಾನು ನಿನಗಾಗಿ ಜೀವಿಸಲು ಸಹಾಯ ಮಾಡು ನಾನು ಸಾಯುವುದಿಲ್ಲ ಜೀವದಿಂದಿದ್ದು ನನ್ನ ಕರ್ತನ ಕ್ರಿಯೆಗಳನ್ನು ಸಾರುವೆನು ಆತನಿಗಾಗಿ ಬಾಳುವೆನು ಅಪ್ಪ ನಿನ್ನ ಪರಿಶುದ್ಧ ರಕ್ತದಿಂದ ನನ್ನನ್ನು ತೊಳೆದು ಶುದ್ಧೀಕರಿಸು ನನಗೆ ಸೌಖ್ಯ ನೀಡು ನನ್ನ ಹಿಂದಿನ ತಪ್ಪು ಅಪರಾಧಗಳನ್ನು ಪಾಪಗಳನ್ನು ಕ್ಷಮಿಸು ನಿನ್ನ ಪರಿಶುದ್ಧವಾದ ಹೆಸರಿನಲ್ಲಿ ನನಗೆ ಜೀವವನ್ನು ಕೊಡು ಉಸಿರಿರುವವರೆಗೂ ನಿನಗಾಗಿ ಜೀವಿಸುತ್ತೇನೆ ಎಂದು ಏಸುವಿನ ಹೆಸರಿನಲ್ಲಿ ನಂಬಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆ ಆಮೇನ್ ಕರ್ತನಲ್ಲಿ ಪ್ರಿಯರೇ ಏಸುವಿನಲ್ಲಿರುವ ಬೆಳಕು ನಿಮ್ಮೆಲ್ಲರ ಮೇಲೆ ಪ್ರಕಾಶಿಸಲಿ ಆತನ ಹೆಸರಿನಲ್ಲಿರುವ ಸೌಖ್ಯ ಸ್ವಸ್ಥತೆ ನಿಮ್ಮೆಲ್ಲರಿಗೂ ಲಭಿಸಲಿ ಆಮೇನ್ ಕರ್ತನಲ್ಲಿ ಪ್ರಿಯರೇ ಥಾಮಸ್ ವಿಜಯ ಕುಮಾರ್ ಅವರು ಅವರ ಅಕ್ಕನಿಗಾಗಿ ಪ್ರಾರ್ಥಿಸಲು ಹೇಳಿದ್ದಾರೆ ಅವರಿಗೆ ಬೋನ್ ಮ್ಯಾರೋ ಕ್ಯಾನ್ಸರ್ ಇದೆ ಎಂಬುದಾಗಿ ನನ್ನೊಟ್ಟಿಗೆ ಅವರಿಗಾಗಿ ಎಲ್ಲರೂ ಪ್ರಾರ್ಥಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಪರಿಶುದ್ಧನಾದ ಪರಲೋಕದ ತಂದೆ ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ಅಪಾಯಿ ಸಮಯದಲ್ಲಿ ಸ್ವಾಮಿ ಸಹೋದರ ತಾಮಸ್ ವಿಜಯಕುಮಾರ್ ಅವರ ಅಕ್ಕನಿಗಾಗಿ ನಾವು ಬೇಡಿಕೊಳ್ಳುತ್ತೇವೆ ಕರ್ತನೆ ಅವರು ತಿಳಿಸಿರುವ ಪ್ರಕಾರ ಅವರು ಬೋನ್ ಮ್ಯಾರೋ ಎಂಬ ಕ್ಯಾನ್ಸರ್ನಿಂದ ಬಳಲುತ್ತಿದ್ದಾರೆ ಅವರಿಗಾಗಿ ಪ್ರಾರ್ಥಿಸಿ ಎಂದು ಹೇಳಿದ್ದೀರಿ ಕರ್ತನೆ ಅಪಾಯಿ ವಾಕ್ಯ ಸಂದೇಶದಲ್ಲಿ ಹೇಳಿರುವ ಪ್ರಕಾರ ಸ್ವಾಮಿ ಈ ರೋಗವು ಸಾಯುವುದಕ್ಕಾಗಿ ಬಂದಿಲ್ಲ ದೇವರ ಮಹಿಮೆಗಾಗಿ ಬಂದಿದೆ ಎಂಬುವಂಥದ್ದನ್ನು ಅವರ ಜೀವಿತದಲ್ಲಿ ನೀನು ಸಾಬೀತುಪಡಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ ನಿನ್ನ ಒಂದು ಪರಿಶುದ್ಧವಾದ ರಕ್ತದಿಂದ ಅವರನ್ನು ಸ್ವಸ್ಥಗೊಳಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ ಹೌದು ಸ್ವಾಮಿ ಈ ರೋಗವು ಅವರಿಗೆ ದೇವರ ಮಹಿಮೆಗಾಗಿ ದೇವರಿಂದುಂಟಾಗುವ ಒಂದು ಅದ್ಭುತವನ್ನು ಕಾಣಲಿಕ್ಕಾಗಿ ಬಂದಿದೆ ಎಂಬುದು ಅವರ ಜೀವಿತದಲ್ಲಿ ನೀನು ಸಾಬೀತುಪಡಿಸಿ ತೋರಿಸಿಕೊಡಬೇಕಾಗಿ ಬೇಡಿಕೊಳ್ಳುತ್ತೇನೆ ಸ್ವಾಮಿ ನಿನ್ನ ಜೀವವುಳ್ಳ ವಾಕ್ಯದಿಂದ ನಿನ್ನ ಜೀವವುಳ್ಳ ರಕ್ತದಿಂದ ಅವರಿಗೆ ನೀನು ಜೀವದ ವರದಾನವನ್ನು ಕೊಡಬೇಕಾಗಿ ಪುನರುತ್ಥಾನವಾದ ಏಸು ಕ್ರಿಸ್ತನ ಹೆಸರಿನಲ್ಲಿ ನಂಬಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ ಆಮೇನ್ ಪ್ರೇಸ್ ದ ಲಾರ್ಡ್ ಸಿಸ್ಟರ್ ಪ್ರೇಸ್ ದ ಲಾರ್ಡ್ ಬ್ರದರ್ ಮೇ ಗಾಡ್ ಬ್ಲೆಸ್ ಯು ಆಲ್ Thank you.